ಹಲೋ ಎಲ್ಲರಿಗೂ ನಮಸ್ತೆ ನಾವು ಒಂದು ಇನ್ಸಿಡೆಂಟಲ್ಲಿ ಸಿಗಕೊಂಡೆ ಇವತ್ತು ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಒಡೆದು ಪುಡ್ದು ಕುಡ್ಕೊಂಡಿದ್ರು ಬಂದು ಅಡ್ಡಾಕಿ ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡಾಕೋರು ಅಂತ ಗೊತ್ತಿಲ್ಲ ನಾವು ಇಳಿದು ಯಾವಾಗ ಅವ್ರನ್ನ ಕೈ ಮಾಡಿದ್ವಿ ಏನಿಲ್ಲ ನಾನು ಒಂದು ಇಪ್ಪತ್ತು ಜನ ಸೇರಿಕೊಂಡು ನನಗೆ ಚೆನ್ನಾಗಿ ಬಡಿದಿದ್ದಾರೆ ನೋಡಿ ಹೆಂಗಾಗಿದೆ ಬ್ಲೆಡ್ ನೋಡಿ ಕಾಲಲ್ಲ ಫುಲ್ಲು ಮುಖದಲ್ಲಿ ಕಗ್ಲಿಪುರದ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು ಸೊ ಅಲ್ಲಿಗೆ ಬಂದಿದ್ದೀನಿ ಪೊಲೀಸ್ ಫಸ್ಟ್ ಫಸ್ಟ್ ಏಡ್ ಮಾಡಿಸಿ ಅಂತ ಹೇಳಿದ್ರು ಒಂದು ಬ್ಯಾಡ್ ಇನ್ಸಿಡೆಂಟು ದೇವಸ್ಥಾನ ಹೋಗ್ಬಿಟ್ಟು ಬರ್ತಿದ್ದೆ ನಮ್ಮ ಅಪ್ಪ ಅಮ್ಮನ ನೋಡ್ತಾ ಇರ್ತಾರೆ ಇವತ್ತು ಮದರ್ಸ್ ಡೇ ಬೇರೆ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ ಅದಾದ ಮೇಲೆ ದೇವಸ್ಥಾನಕ್ಕೆ ಬಂದಿದೆ ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮರದಾಕಿದಾರೆ ಅನ್ನೋ ಮಕ್ಕಳು ಗೊತ್ತಿಲ್ಲ ನನ್ನ ಹೆಂಡತಿ ನನ್ನ ಪಾಪನು ನೋಡ್ತಾ ಇರ್ತಾರೆ ಎದ್ಕೊಂಬಡಿ ಆಮ್ ಫೈನ್ ಹುಷಾರಾಗಿದ್ದೀನಿ ಚೆನ್ನಾಗಿ ಕುಡಿದು ಈ ಕಬಡಿ ಪುರದತ್ರ ಅವನು ಅವ್ನು ಅಡ್ಡ ಹಾಕಿರೋದು ವೀಡಿಯೋನೂ ಇದೆ ಅವ್ನು ಬಂದು ನನ್ನ ಗಾಡಿಗೆ ಹೆಗಡೆಯಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಡ್ಬಂದ ನಮ್ಗೆ ಗೊತ್ತಾಗ್ಲಿಲ್ಲ ಬಟ್ ನಾವು ಸ್ಲೋ ಮಾಡಿದ್ರು ನಾವು ಏನು ನಿಲ್ಲಿಸ್ತಿಲ್ಲ ಯಾವಾಗ ಅವ್ರ ಜಾಗಕ್ಕೆ ಬಂದರೂ ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದು ಮಾಡೋಕೆ ಬಂದಾಗ ನಾವು ಹಿಡ್ಕೊಂಡು ನಾನು ಏನೋ ಯಾರು ರೊಬ್ಬರು ಏನೋ ಮಾಡ್ತಿದ್ದಾರೆ ಅಂದ್ಕೊಂಡ್ವಿ ಚೆನ್ನಾಗಿ ಕುಡಿದಿದ್ದ ಹಿಡ್ಕೊಂಡು ಎರಡ್ದಾಡಕ್ ಬಂದ್ರೆ ಅವ್ರ ತಮ್ಮನ ಯಾರೋ ಬಂದ ಅವ್ರ ತಂಗಿ ಯಾರೋ ಬಂದು ಆಮೇಲೆ ಬಂದ್ರು ಬಂದ್ ಮಾಡ್ತಾರೆ ಈಗ ಡ್ಯಾಡಿ ನೋಡ್ತಾಯಿರ್ತಾರೆ ನಮ್ಮ ಅಮ್ಮ ನೋಡ್ತಾ ಇರ್ತಾರೆ ನನ್ನ ಮಗಳು ನೋಡ್ತಾ ಇರ್ತಾಳೆ ನಮ್ಮಮ್ಮ ನನ್ನ ಹೆಂಡತಿ ನೋಡ್ತಿರ್ತಾಳೆ ನನ್ನ ಫ್ರೆಂಡ್ಸ್ ನೋಡ್ತಿರ್ತಾರೆ ವಿಡಿಯೋ ಕಳಿಸ್ಬಿಡಿ ಅವ್ರಿಗೆ ಲಕ್ಷ್ಮಣ್ ವಿಡಿಯೋ ಕಳಿಸ್ಬಿಡಿ ಏನಿಲ್ಲ ಫಸ್ಟ್ ಎಲ್ಲರೂ ಇಲ್ಲೇ ಇದ್ದಾರೆ ಆಚ ಕಡೆ ಬಂದಿದ್ದಾರೆ ಮತ್ತೆ ಏನೋ ಕಾರ್ ಇದನ್ನೆಲ್ಲ ಹೊಡೆದಾಕಿದ್ರು ನಾನಿಲ್ಲಿ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ ಅಲ್ಲಿದ್ದೀನಿ ಈ ಥರ ಎಲ್ಲ ತುಂಬ ಕೆಟ್ಟ ಜನ ಆಗರು ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಲ್ಲ ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು ನನಗೆ ಇದು ಮಾಡೋದು ಅಂತ ಆಫಿಷಿಯಲಾಗಿರ್ತೀರಾ ಆಫಿಷಿಯಲ್ ಆಗಿದೆ ಏನಕ್ಕೆ ಅಡ್ಡ ಹಾಕ್ತಾ ಹೊಡಿಯೋಕೆ ಬರಬೇಕು ನಮಗೇನು ಗೊತ್ತು ಕಳ್ತನ ಮಾಡೋಕೆ ಬಂದಿರ್ಬೋದಲ್ವ ಚೆನ್ನಾಗಿ ಕುಡ್ದಿದ್ದ ಅವನು ಫುಲ್ಲು ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ ಬೇರೆಯವ್ರು ಬಂದಿದ್ದಾರೆ ಪ್ರಸಾದ್

ಏ ನಮ್ಮ ಜೊತೆ ಲಕ್ಷ್ಮಣ ಇದ್ದಾರೆ ಲಕ್ಷ್ಮಣಗೆ ಫೋನ್ ಮಾಡಿ ನಾನು ಫೋನ್ ಮಾಡಿಬಿಡಿ ಇದ್ದೀನಿ ಮೇಡಮ್ ದಿನ ವಾಶ್ ಮಾಡಬೇಕಾ ಫೇಸು ಫೇಸ್ ವಾಶ್ ಮಾಡಬೇಕಾ ಅನು ಮನು ನನ್ನ ಕತೆ ಯೋಗಿ ಸರ್ ನೋಡಿ ಇಲ್ಲಿ ಹೆಂಗಾಗಿದೆ ಹ್ಮೋ ಇಲ್ಲಿ ತಜಲಪುರ ಎಲ್ಲ ಕಡೆ ಎಲ್ಲ ಊರು ಇದೇ ಊರು ಎಲ್ಲ ಇಲ್ಲ ಬಂದ್ರೆ ಆಚೆ ಇದಾರೆ ಹೌದಾ ಹೌದಾ ಹ ಆ ಹಾ ಇದು ಆಸ್ಪಟಲ್ ಇದು ಲೈವ್ ಮಾಡ್ಕೊಂಡು ಇಲ್ಲ ಲೈವ್ ಸ್ಕೀಮ್ ಮಾಡ್ಕೊಳ್ಳಿ ಸರ್ ನಾನು ನಾನು ಸರ್ ಬರ ಆಫ್ ಮಾಡಿ ಇದು ಎಲ್ಲ ಸರಿಯಿಲ್ಲ ಇದು ನಿಮ್ಮ ಆರಿಸ್ ಸರ್ ನನಗೆ ಹಾಗೆ ಹೇಳಿ ಆಫ್ ಮಾಡಿ ಆಫ್ ಮಾಡಿ ಆಸ್ಪಟಲ್ ಇದು ನಾನು ಹೇಳಿದದಲ್ಲ ಅಲ್ಲಿ ಆಫ್ ಸರಿ ಎಲ್ಲಾ ನೀನು ನೋಡಿದೀಯಾ ಇದು ಹಾಗೆ ಸರಿಯಿಲ್ಲ ಇದು ಸೈಡ್ಗೆ ಹೇಳ್ಕತ್ತ ಅದಕ್ಕೆ ಅಲ್ಲಿ ಇರೋ ಹಾ ಅವ್ರ ಅಕ್ಕ ಅವ್ರು ಇವರು ಅಕ್ಕ ತಂಗಿರೋ ಬಂದರು ಅಣ್ಣ ಬಿಡ್ರಣ ಇವನು ಹಿಂಗೇನು ಇವನು ಅಂದ್ಬಿಟ್ಟು ಹೋಗ್ರಣ ಅಂದ್ರು ಯಾಕೋ ನೀನು ಹಿಂಗೆಲ್ಲ ಮಾಡ್ತೀಯ ಅನ್ಬಿಟ್ಟು ಒಂದು ಇದ್ ಮಾಡಿದ್ರು ಅದಕ್ಕೆ ಇವರು ಪಕ್ಕದಲ್ಲಿರುವೆಲ್ಲ ಬಂದು ಸೇರ್ಕೊಂಡು ಗಲಾಟೆ ಮಾಡಿದ್ದು ಎಲ್ಲ ಅವರೇ ಹಾಂ ಎಲ್ಲ ಇಲ್ಲೇ ಅವರೇ ಎಲ್ಲ ಲೋಕಲ್ನವ್ರೆ ಎಲ್ಲ ವೀಡಿಯೋ ಇಲ್ಲ ಇಲ್ಲ ಎಲ್ಲ ಇಲ್ಲ ಅಲ್ಲಿ ಸ್ಟೇಷನ್ ಹತ್ರವ್ರೆ ಸ್ಟೇಷನ್ನಿಂದ ಊರಲ್ಲ ಊರಲ್ಲಿ ಎಲ್ಲ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ನೋಡಿ ಕಳಿಸ್ತೀನಿ ನೋಡಿ ಕಳಿಸ್ತೀನಿ ನೋಡಿ ಹಾಂ Ja, heb een paar dingen gedaan. Ik heb een paar dingen gedaan. ಆಫ್ ಮಾಡಲ ಆ ಥರ ಹಾಕ್ ಮಾಡ್ಲಾಯಿತು ಅವಳು ಏನಾಗಿಲ್ಲ ಅಂತ ಹಾಂ ಹಾಕ್ ಮಾಡ್ಲಾ ಹ್ಞೂ ಆಫ್ ಮಾಡಲಾ ರಚನಾ ಫೋನ್ ಕೊಡ್ತೀನಿ ರಚನಾ ಹಲೋ ಹಲೋ ಹಾಂ ಈ ಕಡೆ ನನ್ನ ಸೊಡ್ಡನೆ ಇದೆ 赤、はい色だよ。